Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಮಾನಸಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿ ಈ ಒಂದು ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನ ನೋಡೋಣ. ಓಕೆ, ನಾನು ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯ ವರ್ಷನ್ ಡಿ ಇದೆ. ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಯ ವರ್ಷನ್ ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಸೊ ಈ ಎಲ್ಲ ವರ್ಷನ್ಗಳಲ್ಲಿ ಪ್ರಶ್ನೆಗಳು ಸೇಮ್ ಇರ್ತಾವ, ಆದರೆ ಅವು ವಿದ್ಯಾರ್ಥಿಗಳು ಕಾಪಿ ಮಾಡಬಾರ್ದು ಅಂಥೇಳಿ ಪ್ರಶ್ನೆಗಳು ಹಿಂದೆ ಮುಂದಾಗಿರ್ತಾವೆ. ಸೊ ಹಾಗಾಗಿ ಈಗ ನಾನು ಬಿಡಿಸುತ್ತಿರುವಂತಹ ಪ್ರಶ್ನೆ ಪತ್ರಿಕೆಯನ್ನು ಸಹ ನೀವು ನಿಮ್ಮ ಉತ್ತರಗಳನ್ನ ಕಂಡುಕೊಳ್ಳಲು ನೋಡ್ಬೋದು. ಹಾಗಾದರೆ ಈಗ ಈ ಒಂದು ವಿಡಿಯೋದಲ್ಲಿ ಮಾನಸಿಕ ಸಾಮರ್ಥ್ಯ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡೋಣ. ಓಕೆ, ಮಾನಸಿಕ ಸಾಮರ್ಥ್ಯ. ಸೊ ನಿಮಗೇನಾದರೂ ಈ ಮುಂಬರುವ ಮುಂದೆ ಬರುವಂತಹ ಮೌಲಾನಾ ಆಜಾದ್ ಎಂಟ್ರೆನ್ಸ್ ಎಕ್ಸಾಮ್ನ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನಾವು ಈಗ ಒಂದು ವಾಟ್ಸಪ್ ನಂಬರ್ ನೀಡ್ತೇವೆ. ಆ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಾವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ವಿತ್ ಕೀ ಆನ್ಸರ್ಗಳನ್ನು ನೀಡ್ತೀವಿ. ಓಕೆ, ಸೊ ಈಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮ್ಯಾಥಮೆಟಿಕ್ಸ್ ಪದದಲ್ಲಿರುವ ಎಲ್ಲ ಅಕ್ಷರಗಳನ್ನು ವರ್ಣಮಾಲೆಯ ಕ್ರಮದಲ್ಲಿ ಬರೆದಾಗ ಎಡದಿಂದ ಐದನೇ ಸ್ಥಾನದಲ್ಲಿ ಬರುವ ಅಕ್ಷರ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಎಚ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಒಂದು ಗಡಿಯಾರದಲ್ಲಿ ನಾಲ್ಕು ಗಂಟೆಯಾಗಿದ್ದಾಗ ಗಡಿಯಾರದ ಮುಳ್ಳುಗಳ ನಡುವಿನ ಕೋನ ಎಷ್ಟು ಅಂತ ಕೇಳಿದ್ದಾರೆ. A clock shows four o'clock, then the angle between hand and then the angle between hands is ಅಂತ ಕೇಳಿದರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒನ್ನೂರು ಆಪ್ಷನ್ ಎ ಯಲ್ಲಿರುವಂತಹ ಒಂದು ನೂರ ಇಪ್ಪತ್ತು ಡಿಗ್ರಿ. ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡೋಣ. ಗುಂಪಿಗೆ ಸೇರದದನ್ನು ಆಯ್ಕೆ ಮಾಡಿ. Choose the odd one out. So ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ನಾಲ್ಕು ಕೊಮ ಅರವತ್ನಾಲ್ಕು, four and sixty four. Next ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ನಮಗೆ ಸ್ವಲ್ಪ ಉತ್ತರದಲ್ಲಿ ಡೌಟ್ ಇದೆ. ಸೊ ನಾವು ಈಗ ಈ ಒಂದು ಪ್ರಶ್ನೆಗೆ ನೀಡುವಂತಹ ಉತ್ತರ ಆಪ್ಷನ್ ಡಿ ಯಲ್ಲಿರುವಂತಹ ಒಂದು ನೂರ ಮೂವತ್ತೆರಡು. ಓಕೆ, ಸೊ ಈ ಮುಂಬರುವ ವಿಡಿಯೋದಲ್ಲಿ ನಾವು ಇದಕ್ಕೆ ಸರಿಯಾದ ಉತ್ತರವನ್ನು ಕಂಡುಹಿಡಿದು ನಿಮಗೆ ಉತ್ತರವನ್ನು ಹೇಳುತ್ತೇವೆ. ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋಣ.
ಈ ಸರಣಿಯ ಮುಂದಿನ ಚಿತ್ರ ಅಂತ ಕೇಳಿದ್ದಾರೆ. ಸೊ ಅವರೊಂದು ಸರಣಿ ಕೊಟ್ಟಿದ್ದಾರೆ, ಈ ಸರಣಿಯ ಮುಂದಿನ ಚಿತ್ರವನ್ನು ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ ಈ ಒಂದು ಚಿತ್ರ. ನೆಕ್ಸ್ಟ್ ಆರನೇ ಪ್ರಶ್ನೆಯನ್ನು ನೋಡೋಣ. ಏಳು ಕಾಮ ಹನ್ನೊಂದು ಕಾಮ ಹದಿಮೂರು ಕಾಮ ಏಳು ಈ ಸಾರಿ ಹದಿನೇಳು ಈ ಸರಣಿಯ ಮುಂದಿನ ಸಂಖ್ಯೆ. The next number in the series seven comma eleven comma thirteen comma seventeen is. So ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಲ್ಲಿರುವಂತಹ ಹತ್ತೊಂಬತ್ತು, ನೈನ್ಟೀನ್. ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡೋಣ. B D comma F H comma J L comma N P dash ಈ ಸರಣಿಯ ಮುಂದಿನ ಅಕ್ಷರಗಳು. The next letters in the series B D comma F H comma J L comma N P R ಅಂತ ಕೇಳಿದರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಆರ್ ಟಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡೋಣ. ಪಿಂಕ್ ಎಂಬುದನ್ನು ಒನ್ ಕಾಮ ಸಾರಿ ಪಿಂಕ್ ಎಂಬುದನ್ನು ಒಂದು ಆರು ಒಂಬತ್ತು ಒಂದು ನಾಲ್ಕು ಒಂದು ಒಂದು ಎಂದು ಸಂಕೇತಿಸಿದರೆ ಬ್ಲೂ ಎಂಬುದನ್ನು ಹೀಗೆ ಸಂಕೇತಿಸಲಾಗುತ್ತದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಯಲ್ಲಿರುವಂತಹ two comma sorry two one two two one five. ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಒಂದು ವರ್ಷದಲ್ಲಿ ಗಾಂಧೀಜಿ ಜಯಂತಿಯನ್ನು ಸೋಮವಾರದಂದು ಆಚರಿಸಿದರೆ ಅದೇ ವರ್ಷದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಿಸುವ ದಿನ. ಆಪ್ಷನ್ ಎ ಬುಧವಾರ, ಸೋಮವಾರ, ಗುರುವಾರ, ಆಪ್ಷನ್ ಡಿ ಮಂಗಳವಾರ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಗಳವಾರ, ಟ್ಯೂಸ್ಡೇ. ಓಕೆ, ನೆಕ್ಸ್ಟ್ ಹತ್ತನೇ ಪ್ರಶ್ನೆಯನ್ನು ನೋಡೋಣ. ಸೊ ಈ ಚಿತ್ರದಲ್ಲಿ ಇರುವ ತ್ರಿಭುಜಗಳ ಸಂಖ್ಯೆ, total number of triangles in the figure is ಅಂತ ಕೇಳಿದರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಒಂಬತ್ತು. ಓಕೆ, ಸೊ ಇವೆಲ್ಲ ಆನ್ಸರ್ಗಳು ಆಲ್ಮೋಸ್ಟ್ ಸರಿಯಾದ ಉತ್ತರಗಳನ್ನೇ ಆಗಿದ್ದಾವೆ. ಆದರೂ ಸಹ ಎಲ್ಲೋ ಒಂದು ಅಥವಾ ಎರಡು ಉತ್ತರಗಳು ತಪ್ಪಾಗಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ನಾವು ಅದನ್ನು ಮುಂದಿನ ವಿಡಿಯೋದಲ್ಲಿ ಸರಿಯಾದ ಉತ್ತರವನ್ನು ಹೇಳುತ್ತೇವೆ. ಓಕೆ, ಆಮೇಲೆ ನಿಮಗೆ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರನ್ನು ಸಂಪರ್ಕಿಸಿ. ನಾವು ನಿಮಗೆ ಎರಡು ಸಾವಿರದ ಹನ್ನೊಂದರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀವಿ, ಅದು ವಿತ್ ಆನ್ಸರ್ಸ್. ಓಕೆ, ಯಾಕಪ್ಪ ಅಂತಂದರೆ ಈ ಮುಂಬರುವ ಮೌಲಾನಾ ಆಜಾದ್ ಎಂಟ್ರೆನ್ಸ್ ಎಕ್ಸಾಮ್ ಇದೆ ನೋಡಿ, ಆ ಒಂದು ಪರೀಕ್ಷೆಯ ಸಿಲೆಬಸ್ ಹಾಗೂ ಆದರ್ಶ ವಿದ್ಯಾಲಯ ಪರೀಕ್ಷೆಯ ಸಿಲೆಬಸ್ ಸೇಮ್ ಇದೆ. ಸೊ ಹಾಗಾಗಿ ನೀವು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವ ಮುಖಾಂತರ ನಿಮ್ಮ ತಯಾರಿಯನ್ನು ಇನ್ನೂ ಉತ್ತಮಗೊಳಿಸಬಹುದು. ಓಕೆ, ಸೊ ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಸಿಗೋಣ. ಜೈ ಹಿಂದ್.